ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಭಾಗ್ಯನಿಗೊಂದು ಕಾಲ್ ಬಂದ್ಬಿಡುತ್ತೆ. ಇದು ಕೈತುತ್ತು ಸರ್ವಿಸ್ ಅಲ್ವಾ ಅಂತ ಇತ್ತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಹಾ ಹೌದು ಸರ್ ಅಂತ ಇತ್ತ ಭಾಗ್ಯ ಹೇಳ್ತಾಳೆ. ಮೇಡಮ್ ಒಂದು ನಾಲ್ಕು ಡಬ್ಬಿ ಊಟ ಬೇಕಿತ್ತು, ಕೊಡಕ್ ಆಗುತ್ತಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತು ಸರ್ ಕೊಡ್ತೀನಿ ಅಂತ ಇತ್ತ ಭಾಗ್ಯ ಹೇಳ್ತಾಳೆ. ನೀವೇ ತಗೊಬಂದ್ ಕೊಡ್ತೀರಾ ಮೇಡಮ್ ಅಂತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಹೌದು ಸರ್ ನಾನೇ ತಗೊಬಂದ್ ಕೊಡ್ತೀನಿ, ಎಲ್ಲಿದ್ದು ತಗೊಬಂದ್ ಕೊಡ್ಬೇಕು ಅಂತ ಅಡ್ರೆಸ್ ಹೇಳಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವ್ರ ಅಡ್ರೆಸ್ ಎಲ್ಲ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ಕಾಲ್ ಕಟ್ ಮಾಡ್ಬಿಡ್ತಾಳೆ. ಆಗ ಅಲ್ಲಿ ಕೂತ್ಕೊಂಡಿರೋ ಧರ್ಮ, ಏನಮ್ಮ ಭಾಗ್ಯ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಇತ್ತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಮಾವ ಇವಾಗ ನಾಲ್ಕ್ ಡಬ್ಬಿ ಊಟ ಬೇಕು ಅಂತ ಫೋನ್ ಬಂದಿದೆ ಮಾವ, ಅದು ಬೇರೆ ಎಲ್ಲಿಂದನೂ ಕಾಲ್ ಬಂದಿರೋದಲ್ಲ, ನಿಮ್ ಮಗನ ಆಫೀಸಿಂದ ಅಂತ ಹೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತಮ್ಮ ಹಾಗಾದ್ರೆ ನಿಂಗೆ ಇಷ್ಟ ಇಲ್ಲ ಅಂತಂದ್ರೆ ನೀನ್ ಅಲ್ಲಿಗೆ ಹೋಗೋದೇ ಬೇಡ ಅಂತ ಇತ್ತ ಧರ್ಮ ಹೇಳ್ತಿರ್ಬೇಕಾದ್ರೆ, ಇಲ್ಲ ಮಾವ ನಾನ್ ಹೋಗೇ ಹೋಗ್ತೀನಿ, ಇವಾಗ ಸಂಬಂಧಗಳೇ ಬೇಡ ಅಂತ ಹೇಳಿದ್ಮೇಲೆ ಇವಾಗ ನಾನ್ ಮಾಡ್ತಿರೋ ಕೆಲ್ಸನೇ ಇವಾಗ ನನಗೆ ಮುಖ್ಯ. ನಾನ್ ಯಾವಾಗ್ಲೂ ಕೂಡ ನನ್ಗಿವಾಗ ಈ ನಮ್ ಮನೆಗೆ ಇವಾಗ ಅನ್ನ ಹಾಕ್ತಾ ಇರೋ ಈ ಕೆಲ್ಸನೇ ಇವಾಗ ಸಂಬಂಧಗಳಿಗಿಂತ ಇವಾಗ ನನ್ಗೆ ಮುಖ್ಯ ಆಗೋದು ಮಾವ. ನಾನ್ ಯಾವತ್ತೂ ಕೂಡ ಕಾಯಕನೇ ಕೈಲಾಸ ಅಂತ ನಂಬ್ಕೊಂಡು ಬದುಕ್ತಾ ಇದ್ದೀನಿ ಇವಾಗ ಅಂತ ಹೇಳ್ಬಿಟ್ಟು ಭಾಗ್ಯ ಸೀದಾ ಅಡ್ಗೆ ಮನೆಗೆ ಹೋಗ್ತಾಳೆ. ಇನ್ನೂ ಒಂದ್ ಕಡೆ ತನ್ವಿ ತನ್ನ ಫ್ರೆಂಡ್ಸ್ ಗೆ, ನೋಡಿ ಇಲ್ಲಿ ನೀವೆಲ್ಲ ಸೈನ್ ಹಾಕಿಸ್ಕೊಂಡಿದ್ದೀರಲ್ವಾ, ಅದೇ ತರ ನಾನು ಕೂಡ ಸೈನ್ ಹಾಕಿಸ್ಕೊಂಡ್ ಬಂದಿದ್ದೀನಿ, ನಾನ್ ಇವಾಗ ನಿಮ್ ಜೊತೆ ಪಿಕ್ನಿಕ್ ಬರೋದೇ ಎಂಜಾಯ್ ಮಾಡೋದೆ ಅಂತ ಆಯ್ತಾ ತನ್ವಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಮತ್ತೆ ಐಡಿಯಾ ಕೊಟ್ಟಿರೋದು ನಾನಲ್ವಾ, ಆ ಶ್ರೇಷ್ಠ ಆಂಟಿನ ನೋಡಿದ್ರೇನೆ ಗೊತ್ತಾಗುತ್ತೆ ಕಣೆ, ತುಂಬಾ ಅವರು ಮಾಡರ್ನ್ ಆಗಿದ್ದಾರಲ್ವಾ, ಅವ್ರು ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟೆ ಕೊಡ್ತಾರಂತ, ಹಾಗಾಗಿ ನಾನ್ ನಿಮ್ಗೆ ಈ ಐಡಿಯಾ ಕೊಟ್ಟಿರೋದು ಅಂತ ತನ್ವಿ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ, thanks ಕಣೆ ನೀನ್ ಐಡಿಯಾ ಕೊಟ್ಟಿರೋದಕ್ಕೆ, ಮತ್ತೆ ಇವಾಗ ಪಿಕ್ನಿಕ್ ಬರೋದಕ್ಕೆ ಇನ್ನೂ ಒಂದ್ ಪ್ರಾಬ್ಲಮ್ ಇದೆ ಅಂತ ತನ್ವಿ ಹೇಳ್ತಿರ್ಬೇಕಾದ್ರೆ, ಇನ್ನೂ ಒಂದ್ ಪ್ರಾಬ್ಲಮ್ ಅದೇನು ಅಂತ ಹೇಳು ಅಂತ ಫ್ರೆಂಡ್ ಕೇಳ್ತಿರ್ಬೇಕಾದ್ರೆ, ಮನೇಲಿ ಇನ್ ಮತ್ತೆ ಏನಂತ ಸುಳ್ಳು ಹೇಳಿ ನಾನ್ ಹೊರಡುವುದು ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ನೋಡಿ ಇವಾಗ ಸೈನ್ ಹಾಕ್ಸೋಕೆ ಒಂದು ಐಡಿಯಾ ಕೊಟ್ಟಿದ್ದೀನಂತೆ, ಅದಕ್ಕಿನ್ನ ಐಡಿಯಾ ಕೊಡದೆ ಇರ್ತೀನ, ಅದಕ್ಕೂ ಕೂಡ ನಾನೊಂದು ಐಡಿಯಾ ಕೊಡ್ತೀನಿ ಅಂತ ಆ ಫ್ರೆಂಡ್ ಹೇಳ್ತಾ ಇರ್ತಾಳೆ. ಇತ್ತ ಭಾಗ್ಯ ಊಟನೆಲ್ಲ ರೆಡಿ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ತಾಂಡವ್ ಆಫೀಸ್ ಹತ್ರ ಬರ್- ಬಂದ್ಬಿಟ್ಟು ಕಾಲ್ ಮಾಡ್ತಾಳೆ. ಅವಾಗ ಆರ್ಡರ್ ಕೊಟ್ಟಿರೋರು ಬಂದ್ಬಿಟ್ಟು ಊಟನ ಪಿಕ್ ಮಾಡ್ತಾರೆ. Thanks madam, ನಾನು ಇವಾಗ ಇತ್ತೀಚೆಗೆ ರೀಸೆಂಟ್ ಆಗಿ ಇಲ್ಲಿ ಬಂದು ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ನನ್ಗೆ ಇಲ್ಲಿಂದ ಹೋಟ್ಲು ಊಟ ಎಲ್ಲ ಅಡ್ಜಸ್ಟ್ ಆಗಲ್ಲ ಮೇಡಮ್, ಹಾಗಾಗಿ ನಾನು ಮನೆ ಊಟ ಬೇಕಂತ ಹುಡುಕ್ತಾ ಇದ್ದೆ, ಅವಾಗ ನಿಮ್ ನಂಬರ್ ಸಿಕ್ತು, ಅದಕ್ಕೆ ಕಾಲ್ ಮಾಡಿದೆ ಮೇಡಮ್, ಡೈಲಿ ನಾನು ನಿಮ್ಗೆ ನಿಮ್ಗೆ ಇನ್ನ ಆರ್ಡರ್ ಕೊಟ್ಬಿಡ್ತೀನಿ ಅಂತ ಇತ್ತ ಅವ್ರು ಹೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತು ಸರ್ ಒಳ್ಳೇದು, ನೋಡಿ ಇವಾಗ ನಾನು ಏನು ಜಾಸ್ತಿ ಮಸಾಲ ಎಲ್ಲ ಹಾಕೋದೇ ಇಲ್ಲ, ಧೈರ್ಯವಾಗಿ ನೀವು ನನ್ಗೆ ಆರ್ಡರ್ ಕೊಡ್ಬೋದು, ನಾನು ಇಲ್ಲಿಗೆನೆ ಡೈಲಿ ತಗೊಬಂದ್ ಕೊಡ್ತೀನಿ ಅಂತ ಆಯ್ತಾ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದು ಮೇಡಮ್ ತುಂಬಾನೇ thanks, ಸರಿ ಮತ್ತೆ ಹಾಗಾದ್ರೆ ಬಾಕ್ಸ್ ಅನ್ನ ನಾನು ಹೇಗ್ ಕೊಡೋದು ಅಂತ ಅವ್ರು ಕೇಳ್ತಿರ್ಬೇಕಾದ್ರೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಕೋಬೇಡಿ, ನಾಳೆ ಹೇಗಿದ್ರು ಊಟ ಕೊಡೋಕೆ ಬರ್ತೀನಲ್ವಾ, ನಾನು ಅವಾಗ್ಲೇನೆ ಇದನ್ನ ತಗೊಂತೀನಿ ಅಂತ ಇತ್ತ ಭಾಗ್ಯ ಹೇಳ್ಬಿಟ್ಟು ಅವ್ರಿಗೂ ಸ್ವಲ್ಪ ಪಾಂಪ್ಲೆಟ್ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ಭಾಗ್ಯ ಹೊರಡ್ತಾಳೆ. ಇತ್ತ ಭಾಗ್ಯ ಮತ್ತೆ ಬರ್ಬೇಕಾದ್ರೆ ದಾರಿಯಲ್ಲೆಲ್ಲ ಸ್ವಲ್ಪ ಜನರಿಗೆ ಪಾಂಪ್ಲೆಟ್ ಎಲ್ಲ ಕೊಡ್ತಾ ಇರ್ತಾಳೆ.
ಇನ್ನ ಒಂದ್ ಕಡೆ ಆಫೀಸ್ ನಲ್ಲಿ ಶ್ರೇಷ್ಠನ್ ಕೊಲೀಗ್ ಬಂದ್ಬಿಟ್ಟು, ಶ್ರೇಷ್ಠ ಅವ್ರೆ, ಇವತ್ತು ನಾನು ಮನೆ ಡಬ್ಬಿ ಅಂತ ಹೇಳ್ಬಿಟ್ಟು ಒಂದು ಮನೆಯಿಂದ ಊಟ ತಗೊಬಂದ್ ತರ್ಸಿದೀನಿ, ಆದ್ರೆ ಇವಾಗ ನನ್ ಹೆಂಡತಿ ಔಟ್ ಸೈಡ್ ಹೋಗ್ಬೇಕು ಅಂತ ಅದೇನೋ ಪ್ಲಾನ್ ಮಾಡ್ಕೊಂಡಿದ್ದಾಳಂತೆ, ಬರಕ್ಕೆ ಹೇಳ್ಬಿಟ್ಟು ಕೂಗಾಡ್ತಾ ಇದ್ದಾಳೆ. ಸೊ ನಾನು ಮನೆಗೆ ಹೋಗ್ತೀನಿ, ನಾನ್ ತರ್ಸಿರೋ ಊಟನ ನೀವು ಊಟ ಮಾಡ್ಬೋದಾ ಅಂತ ಇತ್ತ ಶ್ರೇಷ್ಠನ ಹತ್ರ ಕೇಳ್ತಿರ್ಬೇಕಾದ್ರೆ, ಹೋ ಪರವಾಗಿಲ್ಲ ನಾನ್ ಊಟ ಮಾಡ್ತೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಾಳೆ. ಏನೋ ಮನೆ ಊಟನ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಇತ್ತ ಶ್ರೇಷ್ಠ ಆ ಡಬ್ಬನೆಲ್ಲ ಓಪನ್ ಮಾಡ್ತಾ ಇರ್ಬೇಕಾದ್ರೆ ಅದು ಗಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ವಾವ್ ಸೂಪರ್ ಆಗಿದೆ ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಊಟ ಟೈಮ್ ಆಗಿರುತ್ತೆ. ಅಯ್ಯೋ ಲಂಚ್ ಟೈಮ್ ಬೇರೆ ಆಗೋಯ್ತಾ, ಆ ಎಮ್ಮೆ ಭಾಗ್ಯ ನನ್ ಜೀವನದಲ್ಲಿ ಇರ್ಬೇಕಾದ್ರೆ ಲಂಚ್ ಟೈಮ್ ಅಂತಂದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಆದ್ರೆ ಈ ಶ್ರೇಷ್ಠನು ಇವಾಗ ಏನೇನೋ ಅಡ್ಗೆ ಮಾಡ್ಬಿಡ್ತಾಳೆ. ಅವಳು ಮಾಡೋ ಅಡ್ಗೆನು ಮನುಷ್ಯರು ತಿನ್ನೋ ತರನೇ ಇರಲ್ಲ. ಅದು ಬಿಟ್ರೆ ಹೋಟೆಲ್ ಇಂದ ಆರ್ಡರ್ ಮಾಡ್ಬಿಡ್ತಾಳೆ. ಇವಳು ಆರ್ಡರ್ ಮಾಡೋ ಫುಡ್ ಮನುಷ್ಯರಂತೂ ತಿನ್ನೋ ತರನೇ ಇರಲ್ಲ. ಅದು ಹೆಸರನ್ನೇ ಕರಿಬೇಕಂತಂದ್ರೆ ನನ್ಗೆ ಕನಿಷ್ಠ ಅಂತಂದ್ರೆ ಎರಡ್ ದಿನ ಬೇಕು. ಇವಾಗ ಏನ್ ಮಾಡ್ಲಿ, ಇಚ್ಛೆ ನನ್ ಹಣೆ ಬರನೇ ಸರಿಯಾಗಿಲ್ಲ ಅಂತ ಇತ್ತ ತಾಂಡವ್ ಗೊಣಗ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಶ್ರೇಷ್ಠ ಬಂದ್ಕೊಂಡು, ತಾಂಡವ್ ನಾನ್ ನಿಂಗೋಸ್ಕರ ಲಂಚ್ ನ ಮನೆಯಿಂದನೇ ಪ್ರಿಪೇರ್ ಮಾಡಿ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏನ್ ಹನಿ ನನ್ಗೋಸ್ಕರ ನೀನು ಪ್ರಿಪೇರ್ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಕೊ ಬಂದೆ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಹ್ಞೂ ಹನಿ ಕಮಾನ್, ನೀನು ಬೆಳಿಗ್ಗೆನೂ ಕೂಡ ನಾನ್ ಟಿಫನ್ ಮಾಡಿದ್ದೆ, ಆದ್ರೆ ನೀನೇನೆ ಟಿಫನ್ ಮಾಡ್ಕೊಂಡೆ ಹಾಗೇನೆ ಮನೆಗ್ ಬಂದ್ಬಿಟ್ಟೆ ಅಲ್ವಾ, ಅದಕ್ಕೋಸ್ಕರ ನಾನ್ ನಿಂಗೋಸ್ಕರ ಅಂತ ನನ್ ಕೈಯಾರೇನೆ ನಾನು ಲಂಚ್ ನ ಪ್ರಿಪೇರ್ ಮಾಡಿ ತಗೋ ಬಂದಿದ್ದೀನಿ, ಬಾ ಊಟ ಮಾಡೋಣ ಅಂತ ಇತ್ತ ಶ್ರೇಷ್ಠ ಕರಿತಿರ್ಬೇಕಾದ್ರೆ, ಅದು ನೀ ಇತ್ತೀಚೆಗೆ ಯಾಕೋ ನೀನ್ ಊಟ ಮಾಡಿದ್ರೆ ನನ್ಗೆ ಊಟನೇ ಸೇರಲ್ಲ, ಗಂಟ್ಲೊಳಗಡೆನೆ ಹೋಗೋದೇ ಇಲ್ಲ, ಸೊ ಪ್ಲೀಸ್ don't mind, ನನ್ಗೆ ಊಟ ಬೇಡ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏನ್ ಹನಿ ನೀನು ನಿನ್ಗೋಸ್ಕರ ನಾನು ಕಷ್ಟಪಟ್ಟು ಊಟನ ಪ್ರಿಪೇರ್ ಮಾಡ್ಕೊ ಬಂದಿದ್ದೀನಿ ಅಂತಂದ್ರೆ ನೀನ್ ಬೇಡ ಅಂತ ಹೇಳ್ತಿದ್ಯಾ, ಸರಿ ಹೋಗು ಬೇಡ ಬಿಡು ಅಂತ ಇತ್ತ ಶ್ರೇಷ್ಠ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಶ್ರೇಷ್ಠ ನೀನೇನೋ ಕೋಪ ಮಾಡ್ಕೋಬೇಡ, ಸರಿ ಆಯ್ತು ನಾನು ಟೇಸ್ಟ್ ಮಾಡ್ತೀನಿ, ನಾನು ಊಟ ಮಾಡ್ತೀನಿ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ತಾನೆ. ಇತ್ತ ತಾಂಡವ್ ಆ ಬಾಕ್ಸ್ ನೆಲ್ಲ ಓಪನ್ ಮಾಡ್ಕೊಂಡು ಸ್ಮೆಲ್ ನೋಡ್ಕೊಂಡು, ವಾವ್ ಹನಿ ಇದನ್ನ ನೀನ್ ಮಾಡಿರೋದ, ಸ್ಮೆಲ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಪಟ್ಪಟ ಅಂತ ಅವನು ಗಬಗಬ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ವಾವ್ ಹನಿ ಟೇಸ್ಟ್ ಅಂತೂ ಸಖತ್ತಾಗಿದೆ, ರಿಯಲಿ ಇದನ್ನ ನೀನೇ ಮಾಡಿರೋದ ಅಂತ ಇತ್ತ ತಾಂಡವ್ ಮತ್ತೆ ಕೇಳ್ತಾ ಇರ್ಬೇಕಾದ್ರೆ, ಹ್ಞೂ ಕಣೋ ನಾನೇ ಮಾಡಿರೋದು, ನಿನ್ಗೋಸ್ಕರ ನಾನೇ ಮಾಡಿರೋದು ಅಂತ ಇತ್ತ ಶ್ರೇಷ್ಠ ಮತ್ತೆ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ತನ್ವಿ ಮನೆಗ್ ಬಂದ್ಕೊಂಡು ಕುಸುಮ ಮತ್ತೆ ಭಾಗ್ಯನ ಹತ್ರ, ಅಮ್ಮ ಮತ್ತೆ ಅಜ್ಜಿ ನನ್ಗೆ ನಾಳೆ ಸ್ಪೆಷಲ್ ಕ್ಲಾಸ್ ಇದೆ, ನಾನ್ ನಾಳೆ ಶಾಲೆಗೆ ಹೋಗ್ಬೇಕು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಆಗ ಕುಸುಮ ಕೋಪ ಮಾಡ್ಕೊಂಡು, ಏ ನಾಳೆ ಯುಗಾದಿ ಹಬ್ಬ ಬೇರೆ ಇದೆ, ನಾಳೆ ಅದೆಂತದೆ ನಿನ್ಗೆ ಕ್ಲಾಸು ಅಂತ ಇತ್ತ ಕುಸುಮ ಬೇರೆ ಕೇಳ್ಬಿಡ್ತಾರೆ. ಆಗ ಭಾಗ್ಯನೂ ಕೂಡ, ಹ್ಞೂ ಕಣೆ ಬಂಗಾರಿ, ನಾಳೆ ಬೇರೆ ಹಬ್ಬ ಬೇರೆ ಇದೆ, ಹಬ್ಬ ಟೈಮಲ್ಲಿ ಯಾರಾದ್ರೂ ಕಾಲೇಜ್ ಇರುತ್ತಾ, ನೀನ್ ಯಾಕೋ ಹೋಗ್ಬೇಕು ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣೆ ಭಾಗ್ಯ ಕರೆಕ್ಟ್ ಆಗಿ ಕೇಳ್ದೆ, ನಾಳೆ ನೀನ್ ಎಲ್ಲಿಗೆ ಹೋಗೋದನ್ನು ಬೇಡ, ಮನೇಲಿ ಲಕ್ಷಣವಾಗಿ ಇದ್ಬಿಟ್ಟು ಹಬ್ಬನ ಆಚರಿಸು ಅಂತ ಇತ್ತ ಕುಸುಮನು ಕೂಡ ಹೇಳ್ಬಿಡ್ತಾರೆ. ಆಗ ತನ್ವಿಗಂತೂ ಗಾಬರಿ ಆಗ್ಬಿಟ್ಟು, ಇಲ್ಲ ಅಜ್ಜಿ ನಾನ್ ನಾಳೆ ಹೋಗ್ಲೇಬೇಕು, ಏನಕ್ಕಂತಂದ್ರೆ ನಾನ್ ಒಂದ್ ವೇಳೆ ಹೋಗಿಲ್ಲ ಅಂತಂದ್ರೆ ನನ್ಗೇನೆ ಲಾಸ್ ಆಗುತ್ತೆ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಏನು ನಿನ್ಗ್ ಲಾಸ್ ಆಗುತ್ತಾ, ಏನದು ನಿನ್ಗ್ ಲಾಸ್ ಆಗೋದು, ಸರಿ ಹಾಗಾದ್ರೆ ಅದು ನಿನ್ ಮೇಡಮ್ ಇದ್ದಾರಲ್ಲ ಅವ್ರಿಗೇನೆ ಫೋನ್ ಮಾಡ್ಕೊಟ್ಬಿಡು, ನಾನ್ ಅವ್ರ ಹತ್ರನೇ ಮಾತಾಡ್ತೀನಿ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಆಗ ತನ್ವಿಗಂತೂ ತುಂಬಾನೇ ಭಯ ಪಟ್ಕೊಂಡು, ಅಜ್ಜಿ ನೀವ್ ಏನ್ ಹೇಳ್ತಿದ್ರೆ ನಮ್ ಮೇಡಮ್ ಹತ್ರ ನೀವ್ ಯಾಕ್ ಮಾಡ್ಬೇಕು ಮಾತಾಡ್ಬೇಕು, ನಾನ್ ಹೇಳ್ತಾ ಇರೋದು ನಿಮ್ಗೆ ನಂಬಿಕೆ ಬರ್ತಾ ಇಲ್ವಾ, ನೋಡಿ ಆವತ್ತು ಡ್ಯಾಡಿ ಎಂಬತ್ ಸಾವಿರ ಕಟ್ಟಿದ್ರಲ್ವಾ, ಅದೇ ನಾಳೆ ಕೋರ್ಸ್ ನ ಸ್ಪೆಷಲ್ ಕ್ಲಾಸ್ ತಗೊಂತೀನಿ ಅಂತ ಹೇಳಿರೋದು. ಮಾಮೂಲಿ ದಿನದಲ್ಲಿ ಮಾಡಿದ್ರೆ ನಮ್ ಕ್ಲಾಸಿಗೆ ಸಬ್ಜೆಕ್ಟಿಗೆಲ್ಲ ತೊಂದ್ರೆ ಆಗುತ್ತಲ್ವಾ, ಹಾಗಾಗಿ ನಾಳೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನ್ ಹೋಗಿಲ್ಲ ಅಂತಂದ್ರೆ ನನ್ಗೇನೆ ಲಾಸ್ ಆಗುತ್ತಲ್ವಾ ಅಂತ ಇತ್ತ ತನ್ವಿ ಹೇಳ್ತಾ ಇರ್ಬೇಕಾದ್ರೆ ಆಗ ಕುಸುಮ ಸರಿ ಆಯ್ತಮ್ಮ ನೀನ್ ಹೋಗು ಅಂತ ಹೇಳ್ಬಿಡ್ತಾಳೆ. ಆಗ ತನ್ವಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು thank you so much ಅಜ್ಜಿ ಅಂತ ಕುಸುಮನ ಮುದ್ದಾಡ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಆದ್ರೆ ಭಾಗ್ಯನಿ ಮಾತ್ರ ತುಂಬಾನೇ ತನ್ವಿ ಮೇಲೆ ಡೌಟ್ ಬರ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಮಾರನೇ ದಿನ ಬೆಳಿಗ್ಗೆ ಭಾಗ್ಯ ಮತ್ತೆ ಕುಸುಮ ಸೇರ್ಕೊಂಡು ಮನೆ ಹತ್ರ ಹೂವು ಎಲ್ಲ ಹಾಕ್ಬಿಟ್ಟು ಹಬ್ಬಕ್ಕೆ ಡೆಕೋರೇಷನ್ ಮನೆನೆಲ್ಲ ಮಾಡ್ತಾ ಇರ್ತಾರೆ. ಆವಾಗ ತನ್ವಿ ಅಲ್ಲಿಗೆ ಬಂದ್ಕೊಂಡು, ಅಮ್ಮ ನಾನ್ ರೆಡಿ ಆಗಿದ್ದೀನಿ, ನಾನ್ ಇನ್ನ ಹೋಗ್ ಬರ್ತೀನಿ ಕಾಲೇಜ್ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏನ್ ಬಂಗಾರಿ ಇಷ್ಟು ಬೇಗ ರೆಡಿ ಆಗ್ಬಿಟ್ಯಾ ಅಂತ ಇತ್ತ ಭಾಗ್ಯ ಕೇಳ್ಬಿಡ್ತಾಳೆ. ಹೂನಮ್ಮ ನನ್ಗೆ ಇವಾಗ ಲೇಟ್ ಆಗ್ತಿದೆ, ನಾನ್ ಹೋಗ್ತೀನಿ ಅಂತ ಇತ್ತ ಭಾಗ್ಯ ಭಾಗ್ಯನ ಹತ್ರ ತನ್ವಿ ಹೇಳ್ತಿರ್ಬೇಕಾದ್ರೆ, ಇದೇನ್ ಬಂಗಾರಿ ನೀನು ಇವತ್ತು ಹೊಸ ಡ್ರೆಸ್ ಹಾಕೊಂಡಿದ್ಯಲ್ಲ, ಇದನ್ನ ನಾನು ಯಾವತ್ತೂ ನೋಡೇ ಇಲ್ಲ, ಇದನ್ನ ಯಾವತ್ತು ತಗೊಂಡೆ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಹ್ಞೂ ಅಮ್ಮ ಇದು ಹೊಸ ಡ್ರೆಸ್, ಆದ್ರೆ ಇದನ್ನ ನಾನ್ ತಗೊಂಡಿಲ್ಲ ಅಮ್ಮ, ಇದು ಆವತ್ತು ಪಪ್ಪ ಬರ್ಡೇ ಸೆಲೆಬ್ರೇಷನ್ ಮಾಡ್ಸಿದ್ರಲ್ವಾ ಆವತ್ತು ಪಪ್ಪ ಕೊಟ್ಟಿರೋದು, ಹಾಗೆ ಬ್ಯಾಗಲ್ಲೇನೆ ಬಿದ್ದಿತ್ತು, ಅದನ್ನ ನೋಡ್ಬಿಟ್ಟು ನಾನು ಇವತ್ತು ಹಾಕೊಂಡೆ ಅಂತ ಇತ್ತ ತನ್ವಿ ಹೇಳ್ಬಿಡ್ತಾಳೆ. ಓ ಸರಿ ಹೌದಾ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ಬಿಡ್ತಾಳೆ. ನೋಡ್ ಬಂಗಾರಿ ಇವಾಗ ಹೋಗೋಕ್ಕಿಂತ ಮುಂಚೆ ಇವತ್ತು ಹಬ್ಬ ಅಲ್ವಾ, ಬೇವು ಬೆಲ್ಲ ತಗೋಬರ್ತೀನಿ, ಅದ್ನಾದ್ರೂ ತಿನ್ಕೊಂಡ್ ಹೋಗು ಅಂತ ಹೇಳ್ಬಿಟ್ಟು ಭಾಗ್ಯ ತರಕಂತ ಹೋಗ್ಬಿಡ್ತಾಳೆ. ಆಗ ಕುಸುಮ, ಅಯ್ಯೋ ನನ್ ಬಂಗಾರಿ ಎಷ್ಟು ಚೆನ್ನಾಗ್ ಕಾಣ್ತಿದ್ಯಾ ಅಂತ ಹೇಳ್ಬಿಟ್ಟು ದೃಷ್ಟಿ ಎಲ್ಲ ತೆಗಿತಾ ಇರ್ತಾರೆ. ಇತ್ತ ಆ ಭಾಗ್ಯ ಬಂದ ತಕ್ಷಣನೇ, ಅಮ್ಮ ನನ್ಗೆ ಬೇವು ಬೇಡ ಅಮ್ಮ, ನನ್ಗೆ ಬೆಲ್ಲ ಮಾತ್ರ ಸಾಕು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ನೋಡು ಜೀವನದಲ್ಲಿ ಸುಖ ಮಾತ್ರ ಇದ್ರೆ ಹೇಗೆ, ಜೀವನದಲ್ಲಿ ಕಷ್ಟ ಮತ್ತೆ ಸುಖ ಎರಡನ್ನೂ ಕೂಡ ಇರ್ಬೇಕಲ್ವಾ, ನೋಡು ಇವಾಗ ಎರಡನ್ನೂ ತಿನ್ನು ಅಂತ ಹೇಳ್ಬಿಟ್ಟು ಅವಳ ಬಾಯಿಗೆ ಬೇವು ಮತ್ತೆ ಬೆಲ್ಲನ ಹಾಕ್ಬಿಡ್ತಾಳೆ. ಆಗ ಕುಸುಮ, ಏನ್ ಭಾಗ್ಯ ಇವಳು ಹೋಗ್ತೀನಿ ಅಂದ ತಕ್ಷಣ ಹಾಗೆ ಕಳಿಸ್ತಾ ಇದೆಯಲ್ಲ, ನೋಡು ಅವಳಿಗೆ ಇವಾಗ ಚೆನ್ನಾಗಿ ಹರಳೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಕಳ್ಸು ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಅಯ್ಯಯ್ಯೋ ಅಜ್ಜಿ ನಾನ್ ಇವಾಗ ನೋಡಿ ಇಲ್ಲಿ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದೀನಿ, ಇವಾಗ ಮತ್ತೆ ನೀವು ಎಣ್ಣೆ ಸ್ನಾನ ಅಂತಂದ್ರೆ ನನ್ಗದೆಲ್ಲ ಆಗಲ್ಲಪ್ಪ, ನಂಗೆ ಲೇಟ್ ಆಯ್ತು ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಅಯ್ಯೋ ಈ ಹುಡ್ಗಿ ಇವಾಗ ಹಬ್ಬದ ದಿನನೂ ಎಣ್ಣೆ ಸ್ನಾನ ಮಾಡ್ಬಿಟ್ಟೆ ಹಾಗೇನೆ ಹೋಗ್ಬಿಟ್ಲಲ್ಲ, ಇವ ಇನ್ನ ಏನ್ ಅಪಶಕುನ ಆಗುತ್ತೆ ಏನು, ಏನು ಆಗಿಲ್ಲ ಅಂತಂದ್ರೆ ಸಾಕಪ್ಪ ದೇವ್ರೇ ಅಂತ ಇತ್ತ ಕುಸುಮ ಹೇಳ್ತಾ ಇರ್ತಾರೆ. ಆಗ ಸರಿ ಭಾಗ್ಯ ಬೇಗ ರಂಗೋಲಿ ಹಾಕ್ಬಿಟ್ಟು ಬೇಗ ಒಳಗಡೆ ಬಾರಮ್ಮ ಅಂತ ಹೇಳ್ಬಿಟ್ಟು ಕುಸುಮ ಅಲ್ಲಿಂದ ಹೋಗ್ಬಿಡ್ತಾರೆ. ಇತ್ತ ಭಾಗ್ಯ ಮಾತ್ರ ತನ್ವಿ ಬಗ್ಗೆ ಯೋಚನೆ ಮಾಡ್ಕೊಂಡು ತುಂಬಾನೇ ಟೆನ್ಷನ್ ಆಗ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಸುಂದ್ರಿ ಪೂಜನಿಗೆ ಎಣ್ಣೆ ಹಚ್ಚುತ್ತಾ ಇರ್ಬೇಕಾದ್ರೆ ಜೋರಾಗಿ ಹಚ್ಚುತ್ತಾ ಇರ್ತಾಳೆ. ಆಗ ಅವರಿಬ್ರು ಜಗಳ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇತ್ತಾಗ ಅಲ್ಲಿ ಭಾಗ್ಯನ ಹತ್ರ ಗುಂಡಣ್ಣನು ಕೂಡ ಎಣ್ಣೆ ಹಚ್ಚಿಸ್ಕೊಂತ ಇರ್ತಾನೆ. ಆಗ ಗುಂಡಣ್ಣ ಹೇಳ್ಬಿಡ್ತಾನೆ, ಅಮ್ಮ ಏನಾದ್ರೂ ಬದ್ಲಾದ್ರೂ ಕೂಡ ಇವರಿಬ್ರು ಜಗಳ ಮಾಡೋದು ಮಾತ್ರ ಬದ್ಲಾಗಲ್ಲ, ನಾನ್ ತನ್ವಿಯಕ್ಕ ಒಂದ್ ವೇಳೆ ಜಗಳ ಮಾಡೋದು ಬಿಟ್ರು ಕೂಡ ಇವರಿಬ್ರು ಮಾತ್ರ ಬಿಡೋದೇ ಇಲ್ಲ ಅಂತ ಇತ್ತ ಗುಂಡಣ್ಣನು ಕೂಡ ಹೇಳ್ತಾ ಇರ್ಬೇಕಾದ್ರೆ, ಹೌದು ಗುಂಡಣ್ಣ ನೀನ್ ಕರೆಕ್ಟ್ ಆಗಿ ಹೇಳಿದ್ಯಾ ಅಂತ ಇತ್ತ ಭಾಗ್ಯನು ಕೂಡ ರೇಗಿಸ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಧರ್ಮ ಮತ್ತೆ ಕುಸುಮವನ್ನು ಕೂಡ ಧರ್ಮ ಅವರಿಗೆ ಎಣ್ಣೆ ಹಚ್ಚುತ್ತಾ ಇರ್ತಾ ಇರ್ಬೇಕಾದ್ರೆ ಆಗ ಧರ್ಮ ಅವರು, ಕುಸುಮ ನೀನು ಏನ್ ಸರಿಯಾಗಿ ಮಾಡಿಲ್ಲ ಅಂತಂದ್ರನು ಈ ಹಬ್ಬದ ದಿನ ಎಣ್ಣೆ ಹಚ್ಚೋದ್ ಮಾತ್ರ ಚೆನ್ನಾಗ್ ಮಾಡ್ತೀಯ ಅಂತ ಇತ್ತ ಧರ್ಮನು ಕೂಡ ಕುಸುಮನ ರೇಗಿಸ್ತಾ ಇರ್ಬೇಕಾದ್ರೆ, ಹ್ಮ್ ಇವಾಗ ನೀವ್ ಈ ತರ ಹೇಳ್ತಿದ್ದೀರಾ, ಅದು ಭಾಗ್ಯ ಇಲ್ಲದೆ ಇರ್ಬೇಕಾದ್ರೆ ಕುಸುಮ ಸ್ವಲ್ಪ ಕಾಫಿ ಮಾಡು, ಕುಸುಮ ಸ್ವಲ್ಪ ಟೀ ಮಾಡು, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಡು ಅಂತ ಹೇಳ್ಕೊಂಡು ಬರ್ತೀರಲ್ಲ, ಆವಾಗ ನಿಮ್ಗೆ ಮಾಡ್ತೀನಿ ನೋಡಿ ಅಂತ ಇತ್ತ ಕುಸುಮ ಕೂಡ ಧರ್ಮನ ರೇಗಿಸ್ತಾ ಇರ್ತಾರೆ.
ಇನ್ನ ಒಂದ್ ಕಡೆ ಒಂದ್ ಸೈಡ್ ಅಲ್ಲಿ ಸುನಂದ ಕೂತ್ಕೊಂಡಿರ್ತಾರೆ. ಅವಾಗ ಕುಸುಮ, ಏನ್ ಸುನಂದ ಅವ್ರೆ, ನೀವು ಒಬ್ರೇ ಯಾಕೆ ಅಲ್ಲಿ ಕೂತ್ಕೊಂಡಿದ್ದೀರಾ, ಬನ್ನಿ ನೀವು ಇಲ್ಲಿ ಬನ್ನಿ ಅಂತ ಕರಿತಾ ಇರ್ತಾ ಇರ್ಬೇಕಾದ್ರೆ ಅವಾಗ ಭಾಗ್ಯನು ಕೂಡ, ಹೌದಮ್ಮ ನೀನ್ ಯಾವ ಒಬ್ಳೇ ಯಾಕೆ ಅಲ್ಲಿ ಕೂತ್ಕೊಂಡಿದ್ಯಾ, ಬಾ ಅಮ್ಮ ನಮ್ ಜೊತೆಗೆ ಸೇರ್ಕೊಂಡು ಇವತ್ತು ಖುಷಿ ಖುಷಿಯಾಗಿ ಹಬ್ಬ ಮಾಡು ಅಂತ ಇತ್ತ ಭಾಗ್ಯ ಕರಿತಾ ಇರ್ಬೇಕಾದ್ರೆ, ಹಾ ಹಬ್ಬನ, ಇನ್ಯಾವ ಹಬ್ಬ, ಗಂಡನೇ ಬಿಟ್ಟು ಹೋಗಿದ್ದಾರೆ ನಿನ್ ಜೀವನದಲ್ಲಿ, ಇನ್ನ ಇವಾಗ ನೀನ್ ಇವತ್ತು ಖುಷಿ ಖುಷಿಯಿಂದ ಹಬ್ಬ ಬಿಟ್ಟು ಮಾಡ್ತೀಯಾ ಅಂತ ಇತ್ತ ಸುನಂದ ಬೈತಾ ಇರ್ಬೇಕಾದ್ರೆ ಅವಾಗ ಕುಸುಮ, ಹಬ್ಬ ದಿನನು ಅಯೋಗ್ಯನ ಬಗ್ಗೆ ಯಾಕೆ ಮಾತಾಡ್ತೀರಾ ಸುನಂದ, ನಿಮ್ ಮಾಡಕ್ಕೇನು ಬೇರೆ ಕೆಲ್ಸ ಇಲ್ವಾ ಅಂತ ಇತ್ತ ಕುಸುಮ ಕೇಳ್ಬಿಡ್ತಾರೆ. ನೋಡಿ ಸುನಂದ, ಕಟ್ಕೊಂಡಿರೋ ಹೆಂಡತಿ ಮಕ್ಳು ಅಮ್ಮ ಅಪ್ಪ ಯಾರು ಬೇಡ ಅಂತ ಬಿಟ್ಟೋದವನು ಅವನು, ಅವನ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಾ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ನೋಡಿ ಬಿಟ್ಟೋಗಿರೋದು ಅವನಾದ್ರೂ ಇವಾಗ ಹಾಳಾಗ್ತಾ ಇರೋದು ನನ್ ಮಗಳ ಜೀವನ ಅಲ್ವಾ ಅಂತ ಇತ್ತ ಸುನಂದ ಹೇಳ್ತಾ ಇರ್ಬೇಕಾದ್ರೆ, ಇನ್ನ ಒಂದ್ ಕಡೆ ತಾಂಡವ್ ಶ್ರೇಷ್ಠ ರೂಮಿಗೆ ಬಂದ್ಬಿಟ್ಟು ನೋಡ್ತಾ ಇರ್ಬೇಕಾದ್ರೆ, ಆದ್ರೆ ಶ್ರೇಷ್ಠ ಮಾತ್ರ ಚೆನ್ನಾಗಿ ಮಲ್ಕೊಂಡು ಗೊರಕೆ ಹೊಡಿತಾ ಇರ್ತಾಳೆ. ಇವತ್ತು ಈ ಹಬ್ಬದ ದಿನ ಬೇರೆ, ಇವಳು ಬಾಗ್ಲಿಗೆ ತೋರಣ ಕಟ್ಟೋದು, ಬೇವು ಬೆಲ್ಲ ರೆಡಿ ಮಾಡೋದು, ಅಡ್ಗೆ ರೆಡಿ ಮಾಡೋದು ಬಿಟ್ಕೊಂಡು ಇಲ್ಲಿ ಇವಾಗ ಇನ್ನ ಮಲ್ಕೊಂಡು ಗೊರಕೆ ಹೊಡಿತಾ ಇದ್ದಾಳೆ ಅಂತ ಹೇಳ್ಕೊಂಡು ಶ್ರೇಷ್ಠನಿಗೆ ಬೈದ್ಬಿಟ್ಟು, ಶ್ರೇಷ್ಠ ಎದ್ದೇಳು, ಟೈಮ್ ಆಯ್ತು, ಇವಾಗ ನೀನು ಹಬ್ಬದ ದಿನ ತಾನೇ ಇವತ್ತು ಬೇಗ ಎದ್ದು ಎಲ್ಲ ರೆಡಿ ಮಾಡ್ಬೇಕು ಅಂತ ಇತ್ತ ತಾಂಡವ್ ಅವಳನ್ನ ಎಬ್ಬಿಸ್ತಾ ಇರ್ಬೇಕಾದ್ರೆ ಇತ್ತ ಕೋಪದಿಂದ ಶ್ರೇಷ್ಠ ಎದ್ ಕೂತ್ಕೊಂಡು, ಇಲ್ಲ ಇಲ್ಲ ನಾನೇನಾದ್ರೂ ಇವಾಗ ಎದ್ ಬಿಟ್ಟದಿದ್ರೆ ಮತ್ತೆ ಇವನು ಕೋಪ ಮಾಡ್ಕೊಂಡ್ ಬಿಡ್ತಾನೆ, ನಿನ್ಕಿಂತ ಆ ಭಾಗ್ಯನೇ ಬೆಟ್ರು ಅಂತ ಹೇಳ್ಬಿಡ್ತಾನೆ, ಆತರ ಮಾತ್ರ ಆಗ್ಬಾರ್ದು ಅಂತ ಇತ್ತ ಶ್ರೇಷ್ಠ ಯೋಚನೆ ಮಾಡ್ಕೊಂಡು. ಆಗ ತಾಂಡವ್, ಏನ್ ಶ್ರೇಷ್ಠ ಏನ್ ಅಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ ಎದ್ಬಿಟ್ಟು ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ತಾಂಡವ್, ನನ್ ಮೇಲೆ ನನ್ಗೇನೆ ಬೇಜಾರಾಗ್ತಿದೆ, ಹಬ್ಬದ ದಿನನೂ ಕೂಡ ಲೇಟ್ ಆಗಿ ಎದ್ಬಿಟ್ಟೆ ಅಲ್ಲ, ಇನ್ನ ಏನನ್ನು ಕೂಡ ರೆಡಿ ಆಗಿಲ್ವಲ್ಲ, ಈಗ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರೆ ಏನ್ ಬಂತು ಪ್ರಯೋಜನ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ನೋ ತಾಂಡವ್ ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ, ನನ್ಗೊಂದ್ ಸ್ವಲ್ಪ ಟೈಮ್ ಕೂಡ ಬೇಗನೆ ರೆಡಿ ಮಾಡ್ಬಿಡ್ತೀನಿ, ನಾನು ಈಗ ಬೇಗ ರೆಡಿ ಆಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಇಲ್ಲಿಗೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.